ಹಾಯ್, ಎಲ್ರಿಗೂ ನಮಸ್ಕಾರ. ಮಾತೃಶ್ರೀ ಎಂಟರ್ಪ್ರೈಸಸ್ ಮೈಲಾರಪ್ಪವ್ರ ಪ್ರೊಡಕ್ಷನಲ್ಲಿ ಡಿ ಎನ್ ಅಂತ ಒಂದು ಸಿನಿಮಾ ಟ್ರೈಲರ್ ನೋಡಿದೆ. ಪ್ರಕಾಶ್ ಅವರು ಡೈರೆಕ್ಟ್ ಮಾಡಿದ್ದಾರೆ. ಪ್ರಕಾಶ್ ಬಂದ್ಬಿಟ್ಟು ನಮಗೆ ಜನ್ಮದ ಜೋಡಿ ಟೈಮಿಂದ ತುಂಬ ಪರಿಚಯ. ಆ್ಯಂಡ್ ಚಿಗುರಿದ ಕನಸು, ಹೃದಯ ಹೃದಯ, ಆಲ್ಮೋಸ್ಟ್ ಸಾಕಷ್ಟು ಸಿನಿಮಾ ವಜ್ರಶ್ರೀ ಕಮೆಂಟ್ಸ್ ವರ್ಕ್ ಮಾಡ್ಕೊಂಬಂದವರು. ಸೊ ಅವರು ಒಂದು ಹೊಸ ಒಂದು I think new style of story ಅಂತ ಕಾಣುತ್ತೆ. ಡಿ ಎನ್ ಎ ಅಂದರೆ ಯೂಶಲಿ ಯಾರು ಆ ಥರ ಟೈಟ್ಲ್ ಇಡೋಕ್ಕೆ ಹೋಗಲ್ಲ, but generally D N A ಅಂದಾಗ ಅದು ಸಂಬಂಧಪಟ್ಟ ವಿಷಯಗಳಿಗೆ ಆಳವಾಗಿ ಅರ್ಥ ಆಗುತ್ತೆ. ಆಮೇಲೆ ಸಾಕಷ್ಟು ಒಂದು ಏನು ಕುತೂಹಲ ಕ್ರಿಯೇಟ್ ಮಾಡೋಂಥ ಒಂದು ಸ್ಕ್ರಿಪ್ಟ್ ಆಗುತ್ತೆ. ಯಾಕಂದರೆ ಯಾಕೆ D N A for what, there is lot of suspense element in that. So ಒಂದು ಬೇಸಿಕಲಿ ಒಂದು social drama. I think how it moves. Trailer ತುಂಬ ಚೆನ್ನಾಗಿದೆ, ಪ್ರಾಮಿಸಿಂಗ್ ಆಗಿದೆ, ವಿಜುವಲ್ಸ್ ತುಂಬ ಬ್ಯೂಟಿಫುಲ್ ಆಗಿದೆ. And it starts with a good note. ಇದು ಈ ಕೆ ಆರ್ ಎಸ್ ಕನ್ನಂಬಾಡಿ ಕಟ್ಟೆ ಯಾರು ಕಟ್ಟಿದ್ದು ಅಂದರೆ ವಿಶ್ವೇಶ್ವರಯ್ಯ, ಸರ್ ವಿಶ್ವೇಶ್ವರಯ್ಯ ಅಂತ ಸ್ಟಾರ್ಟ್ ಮಾಡ್ತಾರೆ. I think something is there ಅನ್ನೋ ಅನ್ನೋದು ಒಂದು ಕಥೆಲಿ ಟ್ರೈಲಲ್ಲಿ ಗೊತ್ತಾಗುತ್ತೆ. ಸೊ ಮೈಲಾರಪ್ಪವ್ರೂ ಅಷ್ಟೇ ತುಂಬ ಒಳ್ಳೆ ಸ್ನೇಹಿತರು. ಅವ್ರ ಪ್ರೊಡಕ್ಷನ್ ನೆಕ್ಸ್ಟ್ ನಾನು ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ನನ್ನ ಕಸಿನೇ ಡೈರೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಸಿನಿಮಾನೂ ಬೇರೆ ನಮಗೆ ಸಂಬಂಧಪಟ್ಟ ವ್ಯಕ್ತಿ ಪ್ರಕಾಶ್ ಆಗಿದ್ದರಿಂದ I think ಅವ್ರಿಗೆ ಆಲ್ the best and ಮೈಲಾರಪ್ಪವ್ರಿಗೂ all the best. ಒಳ್ಳೇದಾಗಲಿ, ಡಿ ಎನ್ ಎಗೆ ಒಳ್ಳೆ ಸಕ್ಸಸ್ ಸಿಕ್ಕಲಿ ಅಂತ ದೇವರಿಗೆ ಪ್ರಾರ್ಥನೆ ಮಾಡ್ಕೋತೀನಿ. All the best, good luck.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಕರುನಾಡ ಚಕ್ರವರ್ತಿ ಡಾಕ್ಟರ್ Shivaraj Kumar ಅವರು ಕನ್ನಡ ಚಿತ್ರರಂಗದ ನಟ ಸಾರ್ವಭೌಮ ಡಾಕ್ಟರ್ Raj Kumar ಅವರ ಹಿರಿಯ ಪುತ್ರ. ಚಿತ್ರರಂಗದಲ್ಲಿ ನಲವತ್ತು ವರ್ಷಗಳನ್ನು ಪೂರೈಸಿದ್ದಾರೆ. ನೂರ ಇಪ್ಪತ್ತೈದರಷ್ಟು ಚಿತ್ರಗಳನ್ನು ನಮಗೆ ಕೊಟ್ಟಿದ್ದಾರೆ. ಅವರನ್ನು ಕುರಿತಂತೆ ಒಂದು ವಿಶೇಷ ಸಂಚಿಕೆಯನ್ನು ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಅದಕ್ಕಾಗಿ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನೋಡಿ, ಕಳೆದ ವರ್ಷದ ಕೊನೆಯಲ್ಲಿ Shivaraj Kumar ಅವರು ಅನಾರೋಗ್ಯಕ್ಕೆ ತುತ್ತಾದರು. ಆದರೆ ಧೈರ್ಯ ಕೆಡದೆ ಅಮೆರಿಕಕ್ಕೆ ಹೋಗಿ ಅಲ್ಲಿ ಸೂಕ್ತವಾದ ಚಿಕಿತ್ಸೆಯನ್ನು ಪಡೆದು ಜನವರಿ ಇಪ್ಪತ್ತಾರನೇ ತಾರೀಕು ಸ್ವದೇಶಕ್ಕೆ ಮರಳಿದರು. ಮರಳಿದ ಮೇಲೆ ಸಾಲು ಸಾಲು ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಾರೆ, ಅನೇಕ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ದೇವಸ್ಥಾನಗಳಿಗೆ ಹೋಗಿ ಬರ್ತಾ ಇದ್ದಾರೆ, ಬೇರೆ ಬೇರೆ ಕಾರ್ಯಕ್ರಮಗಳು, ಸಿನಿಮಾ ಸಂಬಂಧಿ ಕಾರ್ಯಕ್ರಮಗಳಲ್ಲದೆ ಬೇರೆ ಕಾರ್ಯಕ್ರಮಗಳಲ್ಲೂ ಕಾಣಿಸ್ಕೊಳ್ತಾ ಇದ್ದಾರೆ.
ಎಲ್ಲವೂ ಒಳ್ಳೆಯದೇ. ಒಬ್ಬ ವ್ಯಕ್ತಿ ಚಟುವಟಿಕೆಯಿಂದ ಇದ್ದರೆ ನಾವು ಖಂಡಿತ ಸಂತೋಷ ಪಡ್ತೀವಿ. ಆದರೆ Shivaraj Kumar ಅವರ ನಿಜವಾದ ಅಭಿಮಾನಿಗಳು ಕೆಲವರು ನಮ್ಮ ಬಳಿ ಬಂದು ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ನೀವೇ ಇದನ್ನು Shivaraj Kumar ಅವರಿಗೆ ಹೇಳ್ಬೋದಾಗಿತ್ತಲ್ಲ ಅಂತ ನಾವು ಕೇಳಿದ್ದಕ್ಕೆ, ಇಲ್ಲ ಸರ್, ನಾವು ಅವರು ಶೂಟಿಂಗ್ ಮಾಡೋ ಸ್ಥಳಕ್ಕೆ ಹೋಗಿ ಅವರಿಗೆ ತೊಂದರೆ ಕೊಡೋದಾಗಲಿ, ಅಥವಾ ಅವರು ಬೆಳಗ್ಗೆ ವಾಕಿಂಗ್ ಹೋಗುವ ಸಂದರ್ಭದಲ್ಲಿ ಹೋಗಿ ಅವರಿಗೆ ಏನೋ ಒಂದು ಹೇಳೋದಾಗಲಿ, ಸೆಲ್ಫಿ ತಗೊಳ್ಳೋದಾಗಲಿ, ಈ ಥರದ ಅಭಿಮಾನಿಗಳಲ್ಲ. ಅವರ ಚಿತ್ರಗಳನ್ನು, ಅವರಿಗೆ ಸಂಬಂಧಪಟ್ಟಂಥ ಸುದ್ದಿಗಳನ್ನು ಬೇರೆ ಬೇರೆ ಮಾಧ್ಯಮಗಳಲ್ಲಿ ನೋಡಿ ಓದಿ ಸಂತೋಷ ಪಡುವವರು, ಅವರು ಚೆನ್ನಾಗಿರಬೇಕು ಅಂತ ಬಯಸುವವರು. ನಾವು ಏನಾದರೂ ಹೇಳಿದ್ರೆ ಅವರು ತಗೋತಾರೋ ಇಲ್ವೋ ಗೊತ್ತಿಲ್ಲ, ನಿಮ್ಮಂಥ ಹಿರಿಯರು ಹೇಳಿದ್ರೆ ನಿಮ್ಮ ವಾಹಿನಿಯ ಮೂಲಕ ಈ ಒಂದು ವಿಚಾರ, ಈ ಒಂದು ಕಿವಿ ಮಾತು Shivaraj Kumar ಅವರನ್ನು ತಲುಪಿದ್ರೆ ಒಳ್ಳೆಯದು. ಆ ಕಾರಣಕ್ಕಾಗಿ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀವಿ, ಅದನ್ನು ದಯವಿಟ್ಟು ಒಂದು ಸಂಚಿಕೆಯ ಮೂಲಕ Shivaraj Kumar ಅವರಿಗೆ ತಲುಪಿಸಿ ಅಂತ ಒಂದು ಪ್ರಾಮಾಣಿಕವಾದ ಕಳಕಳಿಯಿಂದ ಕೇಳ್ಕೊಂಡಿದ್ದಾರೆ. ಆ ಅಭಿಮಾನಿಗಳ ಒಂದು ಕೋರಿಕೆಯ ಮೇರೆಗೆ ಈ ಒಂದು ಸಂಚಿಕೆಯನ್ನು ಮಾಡ್ತಾಯಿದ್ದೀನಿ. ಅವರು ಕೊಟ್ಟಿರುವಂಥ ಅನೇಕ ವಿಚಾರಗಳನ್ನು ನಾನು ನೋಡಿದಾಗ, ಅವರು ಒದಗಿಸಿರುವಂಥ ದಾಖಲೆಗಳು, ಫೋಟೋಗಳು ಇವನ್ನೆಲ್ಲ ನೋಡಿದಾಗ ಅವರ ಮಾತಿನಲ್ಲಿ ಸತ್ಯಾಂಶ ಇದೆ ಅಂತ ಅನ್ನಿಸ್ತು. ಅದಕ್ಕಾಗಿ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೋಡಿ, ಅವರು ಸ್ವದೇಶಕ್ಕೆ ಮರಳಿದ ಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದರು. ಅಂಥದ್ದೇ ಒಂದು ಕಾರ್ಯಕ್ರಮಕ್ಕೆ ಕಮಲ್ ಹಾಸನ್ ಅವರ ಮೇಲಿನ ಒಂದು ಅಭಿಮಾನಕ್ಕೆ, ಸ್ನೇಹಕ್ಕೆ, ಪ್ರೀತಿಗೆ ಅಲ್ಲಿ ಹೋದರು. ಹೋದ ಮೇಲೆ ಅಲ್ಲಿ ನಡೀಬಾರ್ದೇ ಇರುವಂಥ ಒಂದು ಘಟನೆ ನಡೀತು. ಆ ಘಟನೆ ನಡೆದ ಮೇಲಾದರೂ ಅವರು ಅದನ್ನು ವಿರೋಧಿಸಬೇಕಾಗಿತ್ತು, ಅದನ್ನು ವಿರೋಧಿಸಲಿಲ್ಲ. ಅವರಿಗೆ ಈ ಒಂದು ವಿಚಾರದಲ್ಲಿ ಮಾರ್ಗದರ್ಶನ ನೀಡುವಂಥವರ ಕೊರತೆ ಇದೆ ಅನ್ನುವಂಥ ಒಂದು ಕಾಳಜಿಯನ್ನು ನಾವು ವ್ಯಕ್ತಪಡಿಸಿದ್ವು. ಆ ಸಂಚಿಕೆಯನ್ನು ನೀವೆಲ್ಲ ನೋಡಿದ್ದೀರಿ. ನಾವು ಈ ಅಭಿಮಾನಿಗಳಿಗೂ ಅದನ್ನೇ ಹೇಳಿದ್ದು, ನೋಡಿ ಸರ್, Shivaraj Kumar ಅವರಿಗೆ ನೀವು ಕೊಟ್ಟಿರುವಂಥ ಈ ಮಾಹಿತಿಗಳನ್ನು ತಲುಪಿಸೋದು ನಮ್ಮ ಜವಾಬ್ದಾರಿ. ಈ ಸಂಚಿಕೆಯಲ್ಲಿ ಅದನ್ನು ಹೇಳ್ತೀವಿ, ಅದಕ್ಕೆ ಪುರಾವೆಗಳನ್ನು ಕೊಡ್ತೀವಿ. ಆದರೆ ಕಮಲ್ ಹಾಸನ್ ಅವರ ಪ್ರಕರಣದಲ್ಲಿ ಅವರು ಮಾಡಿರುವಂಥದ್ದು ತಪ್ಪು, ಅದನ್ನು ನಾವು ತಪ್ಪು ಅಂತ ಹೇಳಿದ್ದೀವಿ. ಆ ವಿಚಾರಕ್ಕೂ ಈ ವಿಚಾರಕ್ಕೂ ಸಂಬಂಧ ಇಲ್ಲ ಅಂತ ನಿಷ್ಠುರವಾಗಿ ಹೇಳಿದ್ದಕ್ಕೆ ಅವರು ಆಯಿತು ಸರ್, ಆ ವಿಚಾರವಾಗಿ ನಾವೇನು ಮಾತಾಡಲ್ಲ, ಆದರೆ ಈ ಕೆಲವು ವಿಚಾರಗಳನ್ನು ನೀವು ದಯವಿಟ್ಟು ಅವರಿಗೆ ತಲುಪಿಸಬೇಕು ಅಂತ ಹೇಳಿದ್ದಾರೆ. ನೋಡಿ, ಅವರು ಜನವರಿ ಇಪ್ಪತ್ತಾರನೇ ತಾರೀಕು ಬಂದಾಗಿನಿಂದ ಈ ಅಭಿಮಾನಿಗಳು ಅವರನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ದಾರೆ. ಆರು ತಿಂಗಳು ಅವರ ಚಲನವಲನಗಳನ್ನೆಲ್ಲ ನೋಡಿದ್ದಾರೆ, ಅದಕ್ಕೆ ಒಂದಿಷ್ಟು ದಾಖಲೆಗಳನ್ನು ಇಟ್ಕೊಂಡಿದ್ದಾರೆ. ಇಲ್ಲಿ ಕೆಲವು ಫೋಟೋಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಆ ಫೋಟೋಗಳನ್ನು ನೋಡಿದ್ರೆ ನಿಮಗೆ ನಿಜವಾಗಿಯೂ ಎಲ್ಲೋ ಒಂದು ಕಡೆ ಆತಂಕ ಆಗುತ್ತೆ. ಯಾಕೆಂದರೆ ಹೇಗಿದ್ದ Shivaraj Kumar ಅವರು ಹೇಗಾಗಿದ್ದಾರೆ ಅಂತ. ಒಬ್ಬ ಮನುಷ್ಯನಿಗೆ ವಯಸ್ಸಾದ ಮೇಲೆ ದೇಹ ಬೇರೆ ರೀತಿಯೇ ಆಗುತ್ತೆ. ಅದೆಲ್ಲವನ್ನು ನಾವು ನೋಡಿದ್ದೀವಿ. ದೇಹಕ್ಕೆ ಮುಪ್ಪಡರೋದು, ಬೇರೆ ಬೇರೆ ರೀತಿಯ ಒಂದು ಬಾಡಿ ಲ್ಯಾಂಗ್ವೇಜ್ ಬರೋದು, ಇದನ್ನೆಲ್ಲ ನಾವು ನೋಡಿದ್ದೀವಿ. ಆದರೆ Shivaraj Kumar ಅವರು ಇವತ್ತು ಅರವತ್ತ್ಮೂರನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಅವರಿಂದ ಇನ್ನಷ್ಟು ಕನ್ನಡ ಚಿತ್ರಗಳು ತೆರೆಗೆ ಬರಬೇಕಾಗಿದೆ. ಯಾಕೆಂದರೆ ಇವತ್ತು ಕನ್ನಡ ಚಿತ್ರರಂಗ ಒಂದು ಎಂಥ ಒಂದು ಪರಿಸ್ಥಿತಿಯಲ್ಲಿದೆ ಅಂದರೆ, ಇತ್ತೀಚೆಗೆ ತಾನೇ ಕನಕಪುರ ಶ್ರೀನಿವಾಸ್ ಅವರು ಕಿಚ್ಚ ಸುದೀಪ್ ಅವರ ಬಗ್ಗೆ ಸ್ವಲ್ಪ ಖಾರವಾಗಿಯೇ ಒಂದಿಷ್ಟು ಮಾತುಗಳನ್ನು ಆಡಿದ್ದಾರೆ. ಅವರು ಸುದೀಪ್ ಅವರು ಒಬ್ಬರ ಬಗ್ಗೆ ಮಾತ್ರ ಅಲ್ಲ, ಚಿತ್ರರಂಗದ ಅನೇಕರ ಬಗ್ಗೆ ಮಾತಾಡಿದ್ದಾರೆ. ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಒಂದು ಬೇಳೆ ಬೇಯಿಸ್ಕೊಳ್ಳೋದೇ ಇವತ್ತು ಕೆಲಸ ಆಗಿದೆ. ಮೂರು ವರ್ಷ, ಎರಡು ವರ್ಷ, ನಾಲ್ಕು ವರ್ಷಕ್ಕೊಂದು ಚಿತ್ರವನ್ನು ಮಾಡ್ತಾರೆ. ಚಿತ್ರ ಪ್ರೇಮಿಗಳು ಪ್ರತಿ ವಾರ ಅವರಿಗೆ ಚಿತ್ರ ಬೇಕು ನೋಡೋದಕ್ಕೆ, ಸ್ಟಾರ್ಗಳ ಸಿನಿಮಾಗಳು ಬೇಕು. ಹಾಗೆ ಬಂದರೆ ಮಾತ್ರನೇ ಒಂದು ಚಿತ್ರೋದ್ಯಮ ಉಳಿಯೋದು. ರಾಜ್ಕುಮಾರ್ ಅವರ ಕಾಲದಲ್ಲಿ ಕುಮಾರತ್ರಯರು ಹಾಗೆ ನಿರಂತರವಾಗಿ ಚಿತ್ರಗಳನ್ನು ಮಾಡಿಕೊಂಡು ಬಂದಿದ್ದರಿಂದಲೇ ಚಿತ್ರರಂಗ ಉಳಿದಿದ್ದು. ಇವತ್ತು ಬೇರೆ ಭಾಷೆಗಳ ಪೈಪೋಟಿ ಜೊತೆಗೆ ಈ ಒಂದು ಡಬ್ಬಿಂಗ್ ಭೂತ ಇವೆಲ್ಲವೂ ಬಂದಿರುವಾಗ, ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಚರ್ಚೆ ನಡೀತಿರುವಾಗ ಕನ್ನಡದಲ್ಲಿ ಸ್ಟಾರ್ ನಟರ ಚಿತ್ರಗಳೇ ಬರಲಿಲ್ಲ ಅಂದರೆ ಚಿತ್ರಮಂದಿರಗಳವರು ಏನು ಮಾಡಬೇಕು, ಚಿತ್ರಪ್ರೇಮಿಗಳೇನು ಮಾಡಬೇಕು, ಈ ಚಿತ್ರೋದ್ಯಮವನ್ನೇ ನಂಬಿಕೊಂಡು ಇರುವಂಥ ಕಾರ್ಮಿಕರು ಏನು ಮಾಡಬೇಕು? ಹೀಗಾಗಿ ಕನಕಪುರ ಶ್ರೀನಿವಾಸ್ ಅವರು ಸ್ವಲ್ಪ ಖಾರವಾಗಿ ಮಾತಾಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನೋಡಿದಾಗ ನೋಡಿ, ಶ್ರೀಮುರಳಿಯವರಾಗಲಿ, ಧ್ರುವ ಸರ್ಜಾ ಅವರಾಗಲಿ, Darshan ಅವರು, ಕಿಚ್ಚ ಅವರು, ದುನಿಯಾ ವಿಜಯ್, ಗಣೇಶ್ ಇವರುಗಳೂ ಸಹ ಅಪರೂಪಕ್ಕೆ ಒಂದೊಂದು ಚಿತ್ರಗಳನ್ನು ಮಾಡ್ತಾ ಇದ್ದಾರೆ. ಆದರೆ Shivaraj Kumar ಅವರು ಈಗ ಹುಟ್ಟುಹಬ್ಬದ ಸಂದರ್ಭದಲ್ಲಿಯೇ ಸುಮಾರು ಐದಾರು ಚಿತ್ರಗಳು ಅವರಿಂದ ಘೋಷಣೆಯಾಗಿದೆ. ಅನೇಕ ಚಿತ್ರಗಳು ನಿರ್ಮಾಣದ ಹಂತದಲ್ಲಿವೆ. ನಲವತ್ತೈದು ಫಾರ್ಟಿ ಫೈವ್ ಅನ್ನುವ ಸಿನಿಮಾ ಸದ್ಯದಲ್ಲೇ ತೆರೆಗೆ ಬರೋದಕ್ಕೆ ಸಿದ್ಧವಾಗಿದೆ. ಪೆದ್ದಿ ಎನ್ನುವ ಒಂದು ತೆಲುಗು ಜೊತೆಗೆ ಅನೇಕ ಭಾಷೆಗಳಲ್ಲಿ ಬರ್ತಾ ಇರುವಂಥ ಚಿತ್ರದಲ್ಲಿ ಕೂಡ ಅವರು ಅಭಿನಯಿಸಿದ್ದಾರೆ. ರಜನಿಕಾಂತ್ ಅವರ ಜೈಲರ್ ಟೂ ಚಿತ್ರದಲ್ಲಿ ಮಾಡಿದ್ದಾರೆ. ಹೀಗೆ ಅವರಿಂದ ಬೇರೆ ಭಾಷೆಯ ಚಿತ್ರಗಳಲ್ಲದೆ ಕನ್ನಡಕ್ಕೆ ನಿರಂತರವಾಗಿ ಚಲನಚಿತ್ರಗಳು ಬೇಕಾಗಿದೆ. ಆ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಅಭಿಮಾನಿಗಳ ಒಂದು ಆತಂಕ ಏನಪ್ಪ ಅಂದರೆ, ಹತ್ತು ವರ್ಷಗಳ ಹಿಂದಿನ Shivaraj Kumar ಅವರ ಚಿತ್ರಗಳನ್ನು ನೋಡಿದ್ರೆ, ಅವರ ಒಂದು ದೇಹದಾರ್ಢ್ಯವನ್ನು ನೋಡಿದ್ರೆ, ಇವತ್ತು ಅವರನ್ನು ನೋಡಿದ್ರೆ ನಿಜವಾಗಿಯೂ ಒಂದು ರೀತಿಯಲ್ಲಿ ಬೇಸರ ಆಗುತ್ತೆ ಹಾಗೂ ಆತಂಕ ಆಗುತ್ತೆ. ಅದಕ್ಕೆ ಇಲ್ಲಿ ತೋರಿಸ್ತಾ ಇರುವಂಥ ಈ ಫೋಟೋಗಳೇ ಸಾಕ್ಷಿ. ಅಂದರೆ ವಯೋಸಹಜವಾಗಿ ದೇಹ ಕುಗ್ಗೋದು ಬೇರೆ, ಆದರೆ ಆರೋಗ್ಯದ ತೊಂದರೆಯಿಂದ ಕುಗ್ಗೋದು ಬೇರೆ. ಅರವತ್ತ್ಮೂರನೇ ವಯಸ್ಸಿನಲ್ಲಿ ಕ್ಯಾನ್ಸರ್ ಬಂದು ಅದಕ್ಕೆ ಒಂದು ಚಿಕಿತ್ಸೆಯನ್ನು ಪಡೆದು ಬಂದು ಮತ್ತೆ ಸಾಮಾನ್ಯರಂತೆ ಜೀವನವನ್ನು ನಡೆಸೋದು ಕಷ್ಟ ಏನೂ ಅಲ್ಲ. ಇವತ್ತಿನ ವೈದ್ಯ ವಿಜ್ಞಾನದ ಒಂದು ಮುಂದುವರಿಕೆಯಲ್ಲಿ ಖಂಡಿತವಾಗಿಯೂ ಅವರು ಆರೋಗ್ಯವಂತರವಾಗಿ ಜೀವನವನ್ನು ನಡೆಸ್ಬೋದು. ಆದರೆ Shivaraj Kumar ಅವರು ಅದಕ್ಕೆ ಅಗತ್ಯವಾದಷ್ಟು ವಿಶ್ರಾಂತಿಯನ್ನು ಪಡ್ಕೋತಾ ಇದ್ದಾರಾ? ಈ ಅಭಿಮಾನಿಗಳ ಪ್ರಶ್ನೆ ಇದೇನೆ. ಯಾಕೆಂದರೆ ನೋಡಿ, ಒಂದು ಆರೋಗ್ಯದ ತೊಂದರೆ ಬಂದು ನಾವು ಚಿಕಿತ್ಸೆಯನ್ನು ಪಡೆದು ಬಂದ ಮೇಲೆ ನಮಗೆ ಒಂದು ರೀತಿಯಲ್ಲಿ ಮರುಹುಟ್ಟಿದ್ದ ಹಾಗೆ, ಆ ಒಂದು ಮರುಹುಟ್ಟನ್ನು ನಮಗೆ ಕೊಟ್ಟಂಥ ಒಂದು ಅಗೋಚರ ಶಕ್ತಿ ದೇವರು ಅಂತ ಕೆಲವರು ಕರಿತೀವಿ. ಆ ದೇವಸ್ಥಾನಗಳಿಗೆ ಹೋಗಿ ಅವರು ಒಂದು ಅರ್ಚನೆಯನ್ನು, ಪೂಜೆಯನ್ನು ಮಾಡಿ ಬಂದಿರೋದು, ಪ್ರಾರ್ಥನೆಯನ್ನು ಮಾಡಿ ಬಂದಿರೋದು, ಇದನ್ನೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನೋಡಿದ್ದೀವಿ. ಅದು ತಪ್ಪಲ್ಲ, ಆದರೆ ಅದಕ್ಕೂ ಒಂದು ಮಿತಿ ಇರಬೇಕು. ಅತಿಯಾದರೆ ಅಮೃತವೂ ವಿಷ ಅಂತ ಹೇಳ್ತಾರೆ. ಅಂದರೆ ಈ ದೇವಸ್ಥಾನಗಳಿಗೆಲ್ಲ ಹೋಗಿ ಬರೋದರ ಜೊತೆ ಜೊತೆಗೆ ಅವರು ಅನೇಕ ಪ್ರವಾಸಿ ತಾಣಗಳಿಗೆ ಹೋಗಿದ್ದಾರೆ, ಕಾಲೇಜ್ ಫೆಸ್ಟ್ಗಳಲ್ಲಿ ಭಾಗವಹಿಸಿದ್ದಾರೆ, ಕ್ರಿಕೆಟ್ ಈವೆಂಟ್ಗಳಲ್ಲಿ ಭಾಗವಹಿಸಿದ್ದಾರೆ, ಚಲನಚಿತ್ರ ಸಂಬಂಧಿ ಕಾರ್ಯಕ್ರಮಗಳಿಗೆ ಹೋಗ್ತಾರೆ. ನಿಜವಾಗಿಯೂ Shivaraj Kumar ಅವರು ಅಷ್ಟೊಂದು ಕೆಲಸವನ್ನು ಮೈ ಮೇಲೆ ಹಾಕ್ಕೊಂಡು ಮಾಡುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಇದ್ದಾರಾ ಅನ್ನೋದು ಈ ಅಭಿಮಾನಿಗಳ ಪ್ರಶ್ನೆ. ಚಲನಚಿತ್ರ ಕಲಾವಿದರು ಕೂಡ ಮನುಷ್ಯರೇ, ಅವರಿಗೂ ದೇಹಕ್ಕೆ ವಯಸ್ಸಾಗುತ್ತೆ, ಆರೋಗ್ಯದ ತೊಂದರೆಗಳು ಬರುತ್ತೆ, ಸುಖ ದುಃಖ ಎಲ್ಲವೂ ಇರುತ್ತೆ. ಈಗಾಗಲೇ ನಾವು ಆ ದೊಡ್ಡ ಮನೆಯಲ್ಲಿ ಆರೋಗ್ಯವಂತರಾಗಿಯೇ ಇದ್ದಂಥ Puneet ರಾಜ್ಕುಮಾರ್ ಅವರನ್ನು ಅನಿರೀಕ್ಷಿತವಾಗಿ ಕಳ್ಕೊಂಡಿದ್ದೀವಿ. ರಾಘವೇಂದ್ರ ರಾಜ್ಕುಮಾರ್ ಅವರ ಆರೋಗ್ಯದಲ್ಲಿ ಕೂಡ ಸಾಕಷ್ಟು ಏರುಪೇರುಗಳನ್ನು ಕಂಡಿದ್ದೀವಿ. ಹೀಗಿರುವಾಗ Shivaraj Kumar ಅವರು ಸಿನಿಮಾಗಳಿಗೆ ಸಂಬಂಧಿಸಿದಂತೆ ಚಟುವಟಿಕೆಯಾಗಿ ಇರೋದು ತಪ್ಪಲ್ಲ, ಆದರೆ ಅಗತ್ಯವಿಲ್ಲದಂಥ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ದೇಹವನ್ನು ದಂಡಿಸೋದು ಸರಿನಾ ಅಂತ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ನಮಗೂ ಅವರ ಪ್ರಶ್ನೆ ಸರಿ ಅಂತ ಅನಿಸುತ್ತೆ. ಯಾಕೆಂದರೆ ಕನಕಪುರದಲ್ಲಿ ಒಂದು ಫಾರ್ಮ್ ಹೌಸನ್ನು ಶಿವಣ್ಣನವರು ಕಟ್ಟಿಸಿದ್ದಾರೆ. ಅದರ ಗೃಹ ಪ್ರವೇಶದ ನಂತರ ನಾವು ಸಾಕಷ್ಟು ಅಲ್ಲಿ ವಿಶ್ರಾಂತಿಯನ್ನು ತಗೋತೀವಿ ಅಂತ ಕೂಡ ಕೆಲವು ಸಂದರ್ಶನಗಳಲ್ಲಿ ಹೇಳಿದ್ದಾರೆ. ಯಾಕೆಂದರೆ ಬೆಂಗಳೂರಿನಲ್ಲಿ ಅವರಿದ್ದರೆ ಖಂಡಿತವಾಗಿಯೂ ಅವರ ಮನೆಗೆ ಭೇಟಿ ಕೊಡುವವರು ಇದ್ದೇ ಇರ್ತಾರೆ, ಪ್ರತಿದಿನ ಇದ್ದೇ ಇರ್ತಾರೆ ಅಭಿಮಾನಿಗಳು. ಅಭಿಮಾನಿಗಳಿಗೆ ತಮ್ಮ ನೆಚ್ಚಿನ ನಟನನ್ನು ನೋಡಬೇಕು, ಮುಟ್ಟಬೇಕು, ಮಾತಾಡಬೇಕು, ಸೆಲ್ಫಿ ತಗೋಬೇಕು ಅನ್ನೋ ಆಸೆ ಇರುತ್ತೆ ಹೊರತು ಅವರು ಯಾವ ಸ್ಥಿತಿಯಲ್ಲಿದ್ದಾರೆ, ನಾವು ಈ ರೀತಿ ಹೋಗೋದು ಅವರಿಗೆ ತೊಂದರೆ ಆಗತ್ತಾ ಅಂತ ಯಾರೂ ಯೋಚನೆ ಮಾಡೋದಿಲ್ಲ. ಹಾಗಾಗಿ Shivaraj Kumar ಅವರು ಸಾಕಷ್ಟು ದೇಹಕ್ಕೆ ವಿಶ್ರಾಂತಿಯನ್ನು ಕೊಡಬೇಕಾಗಿದೆ. ನಿರಂತರವಾಗಿ ಚಲನಚಿತ್ರಗಳಲ್ಲಿ ಅವರು ಅಭಿನಯಿಸ್ತಾ ಇದ್ದಾರೆ. ನಲವತ್ತು ವರ್ಷಗಳಿಂದ ಅವರು ಬಿಡುವಿದ್ದಿದ್ದೇ ಇಲ್ಲ. ಈ ಸಂದರ್ಭಗಳಲ್ಲೆಲ್ಲ ಅವರು ದೊಡ್ಡ ಬಜೆಟ್ಟಿನ ಚಿತ್ರಗಳಲ್ಲಿ ಅಭಿನಯಿಸಿ ಸೂಪರ್ ಹಿಟ್ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಸಾಮಾನ್ಯ ನಿರ್ಮಾಪಕರಿಗಾಗಿ ಚಿತ್ರರಂಗಕ್ಕೆ ಅಗತ್ಯವಿರುವಂಥ ಒಂದಿಷ್ಟು ಚಿತ್ರಗಳು ಬೇಕಾಗುತ್ತೆ, ಅವುಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾವುದೇ ಸಂದರ್ಭದಲ್ಲಿ ಅವರು ನಿರ್ಮಾಪಕರಿಗೆ ತೊಂದರೆಯನ್ನು ಕೊಟ್ಟಿಲ್ಲ. ಅದನ್ನು ಬೇಕಾದಷ್ಟು ಜನ ಬೇಕಾದಷ್ಟು ವೇದಿಕೆಗಳಲ್ಲಿ ಹೇಳಿದ್ದಾರೆ, ಅದಕ್ಕೆ ಬೇಕಾದಷ್ಟು ಮಾಹಿತಿಗಳಿದೆ. ಆದರೆ ಈ ಕೆಲಸ ಮಾಡುವ ತರಾತುರಿಯಲ್ಲಿ, ಕೆಲಸದ ಒಂದು ಗಡಿಬಿಡಿಯಲ್ಲಿ ವಿಶ್ರಾಂತಿ ಹಾಗೂ ಆಹಾರ ದೇಹಕ್ಕೆ ಅಗತ್ಯವಿರುವಂಥ ಎರಡು ವಿಚಾರಗಳು. ಆ ವಿಚಾರಗಳ ಬಗ್ಗೆ ಶಿವಣ್ಣನವರು ಒಂದಿಷ್ಟು ಉದಾಸೀನ ಮಾಡ್ತಾ ಇದ್ದಾರಾ ಅನ್ನುವಂಥ ಆತಂಕ ಅನೇಕ ಅಭಿಮಾನಿಗಳಿಗಿದೆ. ಯಾಕೆಂದರೆ Shivaraj Kumar ಅವರು ಸಮಯದ ಪರಿವೇ ಇಲ್ಲದೆ ಶೂಟಿಂಗ್ನಲ್ಲಿ ತೊಡಗಿಕೊಳ್ತಾರೆ. ಜೊತೆಗೆ ಶೂಟಿಂಗ್ ಮಧ್ಯದಲ್ಲಿ ಏನೋ ಒಂದು ಸ್ವಲ್ಪ ಊಟ ಮಾಡಿದ್ರೆ ಸಾಕು ಅಂತ ಒಂದಿಷ್ಟು ಆಹಾರವನ್ನು ಸೇವನೆ ಮಾಡ್ತಾರೆ. ಇಲ್ಲಾಂದರೆ ಒಂದಿಷ್ಟು ಟೀ ಕುಡ್ಕೊಂಡು ಅಥವಾ ಜ್ಯೂಸ್ ಕುಡ್ಕೊಂಡು ಕಾಲ ಹಾಕ್ಬಿಡ್ತಾರೆ. ಇದನ್ನು ಕೂಡ ಅನೇಕರು ಹೇಳಿದ್ದಾರೆ. ನಮ್ಮ ವಾಹಿನಿಯಲ್ಲೇ ರಘುರಾಮ್ Studio ರಘುರಾಮ್ ಅವರು ಬಂದಿದ್ದರು, ಅವರೂ ಸಹ ಹೇಳಿದ್ದಾರೆ Shivaraj Kumar ಅವರು ಎಷ್ಟು ಡೌನ್ ಟು ಅರ್ತ್ ಸ್ವಭಾವ ಅಂತ. ಹಾಗೆ ಮಾಡೋದು ಯೌವನದಲ್ಲಿ ಸರಿ, ಅಥವಾ ದೇಹ ಅದಕ್ಕೆ ಪರ್ಮಿಟ್ ಮಾಡಿದ್ರೆ ಓಕೆ. ಆದರೆ ಆರೋಗ್ಯದ ತೊಂದರೆಯಿಂದ ಚಿಕಿತ್ಸೆಯನ್ನು ಪಡೆದು ಬಂದಿರುವಂಥ ಒಬ್ಬ ವ್ಯಕ್ತಿ ದೇಹಕ್ಕೆ ಅಗತ್ಯವಾಗಿರುವಷ್ಟು ವಿಶ್ರಾಂತಿಯನ್ನು ಕೊಡಲೇಬೇಕಾಗತ್ತೆ. ಜೊತೆಗೆ ಶಕ್ತಿಯನ್ನು ಮೈಗೂಡಿಸಿಕೊಳ್ಳೋದಕ್ಕೆ ಸಾಕಷ್ಟು ಪೌಷ್ಟಿಕವಾದಂಥ ಆಹಾರವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. Shivaraj Kumar ಅಂತಹ ಕಲಾವಿದರಿಗೆ ಒಬ್ಬ ಪರ್ಸನಲ್ ಟ್ರೈನರ್ ಇದ್ದೇ ಇರ್ತಾರೆ, ಡಯಟಿಷಿಯನ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಅಪ್ಪು ಅವರಿಗೂ ಇದ್ದರು, ಪರ್ಸನಲ್ ಟ್ರೈನರ್ ಇದ್ದರು, ಪರ್ಸನಲ್ ಡಾಕ್ಟ್ರ್ ಇದ್ದರು, ಎಲ್ಲರೂ ಇದ್ದರು. ಆದರೂ ಮಾರಣಾಂತಿಕವಾದಂಥ ಕಾಯಿಲೆಗಳನ್ನು ಇವತ್ತು ನಾವು ಸುತ್ತಮುತ್ತ ನೋಡ್ತಾನೇ ಇದ್ದೀವಿ. ಹೃದಯ ಸ್ತಂಭನ, ಹೃದಯಾಘಾತ ಇವುಗಳು ಇದ್ದಕ್ಕಿದ್ದ ಹಾಗೆ ಬಂದು ಒದಗ್ತಾ ಇದ್ದಾವೆ. ಎಷ್ಟೋ ಜನ ಜಿಮ್ಗಳಿಗೆ ಹೋಗಿ ಅಲ್ಲಿಯೇ ಪ್ರಾಣವನ್ನು ತ್ಯಾಗ ಮಾಡ್ತಿದ್ದಾರೆ. ಯಾಕೆಂದರೆ ಜಿಮ್ಗೆ ಹೋಗೋದೇ ನಾವು ಫಿಟ್ಟಾಗಿರಬೇಕು ಅಂತ, ಅದೇ ನಿಮಗೆ ಮಾರಣಾಂತಿಕವಾದರೆ. ಆದ್ದರಿಂದ Shivaraj Kumar ಅವರು ಒಂದಿಷ್ಟು ಎಚ್ಚರಿಕೆಯಿಂದ ಇರಬೇಕು, ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕು, ಆಹಾರದಲ್ಲಿ ಯಾವುದೇ ಒಂದು ಮುಲಾಜನ್ನು ಇಟ್ಕೋಬಾರ್ದು, ಪೌಷ್ಟಿಕವಾದ ಆಹಾರವನ್ನು ಸೇವಿಸಬೇಕು, ಅಗತ್ಯವಿರುವಂಥ ಕಾರ್ಯಕ್ರಮಗಳಿಗೆ ಮಾತ್ರ ಹೋಗಬೇಕು. ಹೀಗೆ ಮಾಡಿದಲ್ಲಿ ಅವರು ನಿರಂತರವಾಗಿ ಇನ್ನಷ್ಟು ಚಿತ್ರಗಳಲ್ಲಿ ಅಭಿನಯಿಸ್ಬೋದು. ಕನ್ನಡ ಚಿತ್ರರಂಗಕ್ಕೆ ಇವತ್ತು ಅಗತ್ಯವಾಗಿರುವಂಥ ಚಿತ್ರಗಳ ಸಂಖ್ಯೆಯನ್ನು ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬಹುದು. ಅದಕ್ಕಾಗಿ ಇದೆಲ್ಲವನ್ನು ನಿಮ್ಮ ಭಾಷೆಯಲ್ಲಿ, ನಿಮ್ಮ ಮಾತಿನಲ್ಲಿ, ನಿಮ್ಮ ವಾಹಿನಿಯಲ್ಲಿ ಹೇಳಿ ಸರ್ ಅಂತ ಆ ಅಭಿಮಾನಿಗಳು ಕೇಳ್ಕೊಂಡಿದ್ದಾರೆ. ಅದಕ್ಕಾಗಿ ಈ ಸಂಗತಿಗಳನ್ನು Shivaraj Kumar ಅವರಿಗೆ ತಲುಪಲಿ ಅನ್ನುವ ಒಂದು ಉದ್ದೇಶದಿಂದ ಇಲ್ಲಿ ಹೇಳ್ತಾ ಇದ್ದೀವಿ. ನಮ್ಮ ವಾಹಿನಿಯಲ್ಲಿ ಕಮಲಹಾಸನ್ ಅವರ ಪ್ರಕರಣ ನಡೆದಾಗ ನಾವು ಒಂದು ಸಂಚಿಕೆಯನ್ನು ಮಾಡಿದಾಗ Shivaraj Kumar ಅವರು ಮಾಡಿದ್ದು ತಪ್ಪು, ಅವರಿಗೆ ಮಾರ್ಗದರ್ಶಕರ ಒಂದು ಕೊರತೆ ನಮಗೆ ಕಾಣಿಸ್ತಾ ಇದೆ. ಯಾಕೆಂದರೆ ಅವರ ತಂದೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಾಕಷ್ಟು ಜನ ಮಾರ್ಗದರ್ಶಕರು ಇದ್ದರು. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರು ಎಲ್ಲರ ಒಂದು ಅಭಿಪ್ರಾಯವನ್ನು ತಗೊಂಡು, ಸಲಹೆಯನ್ನು ತಗೊಂಡು ಮುಂದಕ್ಕೆ ಹೋಗ್ತಾಯಿದ್ರು. ಆದರೆ Shivaraj Kumar ಅವರು ಹಾಗಿಲ್ಲ ಅಂತ ಕಾಣುತ್ತೆ. ಹಾಗಾಗಿ ಅವರು ಸರಿ ಹೋಗಬೇಕು ಅನ್ನುವಂಥ ಒಂದು ಕಾಳಜಿಯನ್ನು ಇಟ್ಕೊಂಡು ಆ ಸಂಚಿಕೆಯನ್ನು ಮಾಡಿದ್ವು. ಅಲ್ಲಿ ಯಾರೋ ಒಬ್ಬರು ಕಾಮೆಂಟ್ ಹಾಕ್ತಾರೆ, ನೀವು ದೊಡ್ಡ ಮನೆ ಪರವಾಗೇ ಮಾತಾಡ್ತೀರಿ, Shivaraj Kumar ಅವರು ತಪ್ಪು ಮಾಡಿದ್ರು ಅವರು ಪರ ವಹಿಸ್ಕೊಂಡು ಮಾತಾಡ್ತೀರಿ ಅಂತ. ನಾವು ಅವರು ಮಾಡಿರೋದು ತಪ್ಪು ಅಂತ ಹೇಳಿದ ಮೇಲೆ ಇನ್ನು ವಹಿಸ್ಕೊಂಡು ಮಾತಾಡೋದು ಏನು ಬಂತು? ಇನ್ಯಾರೋ ಒಬ್ಬರು ಕಾಮೆಂಟ್ ಹಾಕ್ತಾರೆ, ಅವರನ್ನು ನಾಡದ್ರೋಹಿ ಅಂತ ಕರಿಬೇಕು ನೀವು ಅಂತ. ಅಲ್ಲ, ಇವತ್ತು ಚಿತ್ರರಂಗದಲ್ಲಿ ಎಷ್ಟೋ ಜನ ಕಲಾವಿದರನ್ನು ನಾವು ನೋಡ್ತಾ ಇದ್ದೀವಿ, ಏನೇನೋ ತಪ್ಪುಗಳನ್ನು ಮಾಡಿದ್ದಾರೆ. ಆದರೂ ಸಹ ಅದೆಲ್ಲವನ್ನು ಹೊಟ್ಟೆಯಲ್ಲಿ ಹಾಕ್ಕೊಂಡು ಅವರ ಅಭಿಮಾನಿಗಳು ಅವರನ್ನು ಆರಾಧಿಸ್ತಾರೆ, ಅವರ ಚಿತ್ರಗಳಿಗಾಗಿ ಕಾತರಿಸ್ತಾರೆ. ಅವರ ಪರ್ಸ್ನಲ್ ಲೈಫ್ ನಮಗೆ ಬೇಡಪ್ಪ, ತೆರೆಯ ಮೇಲೆ ಅವರು ಸರಿಯಾಗಿದ್ದರೆ ಸಾಕು, ಚಿತ್ರಗಳನ್ನು ಕೊಟ್ಟರೆ ಸಾಕು ಅಂತಾರೆ. ಯಾವುದೇ ತಪ್ಪು ಮಾಡಲಿ, ಯಾವುದೇ ಒಂದು ವಿಚಾರದಲ್ಲಿ ವಿವಾದಗಳಿರಲಿ, ಕೆಲವರು ಅಭಿಮಾನಿಗಳು ಯಾವತ್ತೂ ಬದಲಾಗಲ್ಲ. ರಾಜ್ಕುಮಾರ್ ಅವರಿಗೂ ಬೇಕಾದಷ್ಟು ಜನ ಅಭಿಮಾನಿಗಳಿದ್ದರು. ಈ ಅಭಿಮಾನಿಗಳಲ್ಲಿ ಬೇರೆ ಬೇರೆ ಥರದವರು ಇರ್ತಾರೆ. ಉಗ್ರ ಅಭಿಮಾನಿಗಳಿರ್ತಾರೆ, ಬೇರೊಬ್ಬ ನಟನನ್ನು ಕಂಡಮ್ ಮಾಡಿ ಆತನ ಬಗ್ಗೆ ಕೆಟ್ಟದನ್ನು ಹೇಳಿ ತಮ್ಮ ಅಭಿಮಾನದ ನಟನನ್ನು ಮೆರೆಸುವವರು ಇರ್ತಾರೆ. ಎಲ್ಲರನ್ನೂ ಒಂದೇ ಅಂತ ನೋಡುವಂಥವ್ರು ಇರ್ತಾರೆ. ದೂರದಲ್ಲಿ ನಿಂತು ಅವರ ಒಂದು ಅಭ್ಯುದಯವನ್ನು ನೋಡಿ, ಅವರ ಅಭಿನಯವನ್ನು ನೋಡಿ ಸಂತೋಷಿಸುವಂಥ ನಮ್ಮಂಥ ಅಭಿಮಾನಿಗಳು ಇರ್ತಾರೆ. ಎಲ್ಲರೂ ಅಭಿಮಾನಿಗಳೇ, ಹಾಗಂತ ಎಲ್ಲರೂ ಉಗ್ರಾಭಿಮಾನಿಗಳಾಗಬೇಕು ಅಂತಿಲ್ಲ. ಈ ನಮ್ಮ ಬಳಿ ಬಂದು ಇವೆಲ್ಲ ವಿಚಾರಗಳನ್ನು ಹೇಳಿಕೊಂಡಂಥ ಅಭಿಮಾನಿಗಳಿದಾರಲ್ಲ, ಇವರು ನಿಜವಾದ ಅಭಿಮಾನಿಗಳು. ಶಿವರಾಜ್ ಕುಮಾರ್ ಅವರ ಎಲ್ಲ ವಿವಾದಗಳನ್ನು ಬದಿಗಿಟ್ಟು ಇವತ್ತು ಚಿತ್ರರಂಗಕ್ಕೆ ಅವರ ಅಗತ್ಯ ಇದೆ. ಚಿತ್ರಗಳು ನಿರಂತರವಾಗಿ ಬರಬೇಕಾಗಿದೆ. ಅದನ್ನು ಶಿವಣ್ಣನವರು ಮಾಡ್ತಾ ಇದ್ದಾರೆ. ಆದರೆ ಆ ಮಾಡುವ ನಿಟ್ಟಿನಲ್ಲಿ ಅವರು ಎಚ್ಚರಿಕೆಯನ್ನು ವಹಿಸ್ತಾ ಇಲ್ಲ ಅಂತ ನಮಗೆ ಅನ್ನಿಸ್ತಾ ಇದೆ. ವಿಶ್ರಾಂತಿಯ ದೃಷ್ಟಿಯಿಂದ ಹಾಗೂ ಆರೋಗ್ಯದ ದೃಷ್ಟಿಯಿಂದ, ಆಹಾರದ ದೃಷ್ಟಿಯಿಂದ. ಜೊತೆಗೆ ಇವತ್ತು ದೊಡ್ಡ ಮನೆಯ ಒಬ್ಬ ಸದಸ್ಯರು ಅಂದ ತಕ್ಷಣ ಯಾರೇ ಒಂದು ಸಿನಿಮಾ ಮಾಡಿದ್ರೂ ವಾರಕ್ಕೆ ಎಂಟು ಹತ್ತು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಯಾರು ಸಿನಿಮಾ ಪೂರೈಸಿದ್ರೂ ಅದರ ಒಂದು Audio ಲಾಂಚ್ ಇರಬಹುದು ಅಥವಾ ಪ್ರೀಮಿಯರ್ ಶೋ ಇರಬಹುದು, ದೊಡ್ಡ ಮನೆಯವರೊಬ್ಬರನ್ನ ಕರೆಯೋಣ ಅಂತ. ಅದು ಗೌರವ. ಆ ಒಂದು ಕುಟುಂಬ ಚಿತ್ರರಂಗಕ್ಕೆ ಸಲ್ಲಿಸಿರುವ ಸೇವೆಗೆ ಒಂದು ಗೌರವವನ್ನು ಕೊಡ್ತೀರಿ ನಿಜ. ಆದರೆ ಕರೆದವರೆಲ್ಲರ ಜೊತೆ ಹೋಗ್ತಾ ಕೂತ್ಕೊಂಡ್ರೆ ನಿಮ್ಮ ಬೇರೆ ಕೆಲಸಗಳಿಗೆ ಸಮಯ ಎಲ್ಲಿರುತ್ತೆ? ಇದು ಅಭಿಮಾನಿಗಳು ಶಿವರಾಜ್ ಕುಮಾರ್ ಅವರನ್ನು ಕೇಳ್ತಾ ಇರುವಂಥ ಒಂದು ಪ್ರಶ್ನೆ. ದಯವಿಟ್ಟು ಈ ಸಂಚಿಕೆ ಶಿವರಾಜ್ ಕುಮಾರ್ ಅವರನ್ನು ತಲುಪುತ್ತೆ ಹಾಗೂ ಅಪಾರವಾದ ಅಭಿಮಾನಿಗಳು ಪ್ರಾಮಾಣಿಕವಾಗಿ ಒಂದು ಆತಂಕವನ್ನು ವ್ಯಕ್ತಪಡಿಸಿದಾರಲ್ಲ, ಆ ಒಂದು ವಿಚಾರಕ್ಕೆ ಮನ್ನಣೆಯನ್ನು ಕೊಟ್ಟು ಶಿವರಾಜ್ ಕುಮಾರ್ ಅವರು ತಮ್ಮ ಕಾರ್ಯವೈಖರಿಯನ್ನು ಬದಲಾಯಿಸಿಕೊಳ್ತಾರೆ. ಹಿಂದೆ ನಾವು ಸಂಚಿಕೆಯಲ್ಲಿ ಹೇಳಿದ ಹಾಗೆ ಕನ್ನಡಕ್ಕೆ ಒಂದು ಅವಮಾನವಾದಾಗ ಅದನ್ನು ಪ್ರತಿಭಟಿಸುವಂಥ ಒಂದು ಪ್ರವೃತ್ತಿಯನ್ನು ಕೂಡ ಮುಂದೆ ಬೆಳೆಸ್ಕೊಳ್ಳಿ ಅನ್ನುವ ಒಂದು ಸದುದ್ದೇಶದಿಂದ ಈ ಒಂದು ಸಂಚಿಕೆಯನ್ನು ಮಾಡಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.